ವಕೀಲರು, ನ್ಯಾಯವಾದಿಗಳು, ಸಮಾಜದ ಚಿಂತಕರು ಹಾಗೂ ಸಮಾಜದ ಹೋರಾಟಗಾರರಂತ ಸನ್ಮಾನ್ಯ ಶ್ರೀ ಪಿ ಎನ್ ನರೇಂದ್ರ ಕುಮಾರ್ ಅವರವರ ಆ, ಹುಟ್ಟಿದಹಬ್ಬ ವರ್ಧಂತಿ ಕಾರ್ಯಕ್ರಮ. ಹಂಗಾಗಿ ಜಗಜ್ಯೋತಿ ಬಸವಣ್ಣವರು ಅವರಿಗೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವ ದಳ ಹಾಗೂ ಈಗ ಅವರ ಸ್ಟಾಫ್ ಆಗ್ಬೋದು, ಇನ್ನಿತರ ಅವರೆಲ್ಲ ಸಂಘಟನೆಗಳು, ಅವರ ಅಭಿಮಾನಿಗಳು, ಅವರ ಕಕ್ಷಿದಾರರು, ಅವರೆಲ್ಲ ಹಿತೈಷಿಗಳು ಮಂಡ್ಯ ನಗರದಲ್ಲೆಲ್ಲ ಸೇರಿ ಅವರಿಗೆ ಇವತ್ತು ಬಸವಣ್ಣವರ ಭಾವಚಿತ್ರವನ್ನು ಕೊಡೋದ್ರ ಮುಖಾಂತರ, ಅವರಿಗೆ ಕೇಕನ್ನು ಕಟ್ ಮಾಡುವ ಮುಖಾಂತರ ಸಮಾಜದಲ್ಲಿ ಮುಂದಿನ ದಿವಸಗಳಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ಅವರ ವೃತ್ತಿಯಲ್ಲಿ ಹಾಗೂ ಸಮಾಜ ಸೇವೆಯಲ್ಲಿ ಇನ್ನೂ ಭಗವಂತ ಇನ್ನೂ ಅವರಿಗೆ ಹೆಚ್ಚಿನ ಆ, ಯಶಸ್ಸನ್ನು ಕೊಡಲಿ ಅಂತಕ್ಕಂಥ ಉದ್ದೇಶದಿಂದ ಅವರಿಗೆ ನಾವೆಲ್ಲ ಸೇರಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ಬಹಳ ವಿಶೇಷವಾಗಿ ಅವರು ಕಳೆದ ಮೂವತ್ತು ವರ್ಷಗಳಿಂದ ಏನು ವಕೀಲ ವೃತ್ತಿಯಲ್ಲಿ ಬಹಳ ನಿರಂತರವಾಗಿ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಲಕ್ಷಾಂತರ ಜನಕ್ಕೆ ಆ, ನ್ಯಾಯ ದಾನವನ್ನು ಮಾಡ್ತಕ್ಕಂಥದ್ದು, ಅದು ಹಾಗೆ ದೈವೇ ಧರ್ಮದ ಮೂಲವಯ್ಯ, ಇವನಾರವ ಇವನಾರವ ಇವ ನಮ್ಮವಯ್ಯ ನೆನೆಸಯ್ಯ ಅಂತಕ್ಕಂಥ ಏನು ಬಸವಣ್ಣನವರ ವಚನದಂತೆ ಅವರು ಕಾಯಕದಿಂದ ಕೈಲಾಸ ಕಾಣುವಂತಹ ಒಂದು ವೃತ್ತಿನಲ್ಲಿ ಬಹಳ ವಿಶೇಷವಾಗಿ ಕಾನೂನಾತ್ಮಕವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ಭಗವಂತ ಅವರಿಗೆ ಇನ್ನು ಅವರ ಅವರಿಗೆ ಅವರ ಕುಟುಂಬ ವರ್ಗದವರಿಗೆ, ಅವರ ಮಕ್ಕಳಿಗೆ ಮತ್ತೆ ಎಲ್ಲ ಅವರ ಸ್ನೇಹ ಜೀವಿಗಳಿಗೆ ಭಗವಂತ ಹೆಚ್ಚಿನ ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಡಲಿ ಅಂತ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರ ಪರವಾಗಿ ಅವರಿಗೆ ಮತ್ತೊಮ್ಮೆ ಆ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ.